ಹಾರೂಗೇರಿ ಪಟ್ಟಣದ ಪುರಸಭೆ ಕಾರ್ಯಾಲಯದ ಆವರಣದಲ್ಲಿ ಬಜಾಜ್ ಕಂಪನಿ ಮತ್ತು ಸಾಯಿ ಬಜಾಜ್ ಆಟೋಮೊಬೈಲ್ಸ್ ಮಾಲೀಕರಾದ ರಾಜು ಪಾಟೀಲ್ ಮತ್ತು ಬಸವರಾಜ್ ಪಾಟೀಲ್ ಇವರ ನೇತೃತ್ವದಲ್ಲಿ ನುರಿತ ಹಾಗೂ ಪರಿಣಿತಿ ಹೊಂದಿದವರಿಂದ ಪಲ್ಸರ್ ಸ್ಟಂಟ್ ಮೇನಿಯಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ನಂತರ ಸಾಯಿ ಬಜಾಜ್ ಆಟೋಮೊಬೈಲ್ಸ್ನ ಮಾಲೀಕರಾದ ರಾಜು ಪಾಟೀಲ್ ರವರು ಮಾತನಾಡಿ, ದಸರಾ ಹಬ್ಬದ ಪ್ರಯುಕ್ತ ಪಲ್ಸರ್ ದ್ವಿಚಕ್ರ ವಾಹನಗಳ ಖರೀದಿಯಲ್ಲಿ 3,000, 5,000 ಮತ್ತು 10,000 ರೂಪಾಯಿಗಳವರೆಗೆ ಆಫರ್ ನೀಡುತ್ತಿದ್ದು, ಈ ಲಾಭವನ್ನು ಪ್ರತಿಯೊಬ್ಬ ಗ್ರಾಹಕರು ಪಡೆದುಕೊಳ್ಳಬೇಕು. ಖರೀದಿಸಿದ ಪಲ್ಸರ್ ದ್ವಿಚಕ್ರ ವಾಹನದ ಜೊತೆಗೆ ಹೆಲ್ಮೆಟ್ ಮತ್ತು ಕವರ್ ಉಚಿತವಾಗಿ ನೀಡಲಾಗುವುದು. ಎಕ್ಸ್ಚೇಂಜ್ ಸಹಿತ ನಮ್ಮ ಕಂಪನಿಯ ವತಿಯಿಂದ ಮಾಡಿಕೊಡಲಾಗುವುದು ಎಂದು ತಿಳಿಸಿದ್ದಾರೆ. ನುರಿತ ಹಾಗೂ ಅನುಭವಿ ಟೆಕ್ನಿಷಿಯನ್ಗಳಿಂದ ಕೂಡಿದ ಸಾಯಿ ಬಜಾಜ್ ಆಟೋಮೊಬೈಲ್ಸ್ಗೆ ಸಂದರ್ಶನ ನೀಡಿ ಮತ್ತು ಎಲ್ಲ ಗ್ರಾಹಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಹಕರು, ಸ್ಟಂಟ್ ಮಾಸ್ಟರ್ಗಳು, ಆಟೋಮೊಬೈಲ್ಸ್ನ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮಸ್ಕಾರ ನಾಡಿನ ಜನತೆಗೆ. ಈ ವರ್ಷದ ದಸರಾ ಹಾಗೂ ದೀಪಾವಳಿಯ ಪ್ರಯುಕ್ತ ಹಾರೂಗೇರಿಯಲ್ಲಿ ಬಜಾಜ್ ಶೋರೂಮ್ ಇರುವುದು. ಹಾರೂಗೇರಿ ಬಜಾಜ್ ಶೋರೂಮ್ ವತಿಯಿಂದ ಹಾಗೂ ಕಂಪನಿ ವತಿಯಿಂದ ಪಲ್ಸರ್ ವೆಹಿಕಲ್ಗಳ ಮೇಲೆ, ಬೈಕ್ಗಳ ಮೇಲೆ 3,000ದಿಂದ 5,000, 5,000ದಿಂದ 10,000ದವರೆಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ದಸರಾ ಹಾಗೂ ದೀಪಾವಳಿಗೆ. ಅದಕ್ಕಾಗಿ ದಯವಿಟ್ಟು ಈ ಲಾಭವನ್ನು ಪ್ರತಿಯೊಬ್ಬ ಗ್ರಾಹಕರು ಉಪಯೋಗಿಸಿಕೊಳ್ಳಿ. ದಯವಿಟ್ಟು ವಿಸಿಟ್ ಮಾಡಿ ಹಾರುಗೇರಿಯ ಬಜಾಜ್ ಶೋರೂಮ್. ಪಾಟೀಲ್ ಬ್ರದರ್ಸ್ ಇವರ ವತಿಯಿಂದ ಹಾರುಗೇರಿಯಲ್ಲಿರುವ ಬಜಾಜ್ ಶೋರೂಮ್ ವಿಸಿಟ್ ಮಾಡಿ. 3,000ದಿಂದ 10,000ದವರೆಗೆ ಇದೆ. Vehicle Pulsar 125, NS 125, Pulsar 150, NS 160, 200, N 250, NS 400, ಈ ರೀತಿ ಪ್ರತಿಯೊಂದಕ್ಕೂ ಬೇರೆ ಬೇರೆ ಆಫರ್ ಇದೆ. ದಯವಿಟ್ಟು ವಿಸಿಟ್ ಮಾಡಿರಿ. ಆಮೇಲೆ ಗಾಡಿಗೆ ಹೊಚ್ಚೋ ಕವರ್, ಹೆಲ್ಮೆಟ್ ಇದೆಲ್ಲ ಫ್ರೀ ಕೊಡ್ತಾ ಇದ್ದೀವಿ. ಆಫರು ಪ್ಲಸ್ ಫ್ರೀ ಎರಡೂ ಇದೆ.
ಲೋನ್ ಸೌಲಭ್ಯ?
ಲೋನ್ ಅವಶ್ಯವಾಗಿ ಎಲ್ಲ ಬ್ಯಾಂಕಿಂದ ಲೋನ್ ಸೌಲಭ್ಯ ಮಾಡಿಕೊಡ್ತೀವಿ. ಡೌನ್ ಪೇಮೆಂಟ್ ಅತಿ ಕಡಿಮೆ ಡೌನ್ ಪೇಮೆಂಟಲ್ಲಿ ವೆಹಿಕಲ್ ಡೆಲಿವರಿ ಕೊಡ್ತೀವಿ. ಎಲ್ಲ ಬ್ಯಾಂಕಿಂದ IDFC, HDFC, BFL, Bajaj finance ಇವ್ರ ವತಿಯಿಂದ ಲೋನ್ ಅವೈಲಬಿಲಿಟಿ ಇದೆ ರೀ. ದಯವಿಟ್ಟು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ.
ಎಕ್ಸ್ಚೇಂಜ್ ಮಾಡೋದು ಏನಾಗಿದೆ?
ಎಕ್ಸ್ಚೇಂಜ್ ಮಾಡೋದು ನಿಮ್ಮ ತಮ್ಮದೇ ಯಾವುದೇ ಆದಂಥ ಹಳೆ ವೆಹಿಕಲ್ ಇರ್ತಕ್ಕಂಥದ್ದನ್ನು RC card ಮತ್ತು ವೆಹಿಕಲನ್ನು ತೊಗೊಂಬರ್ರಿ. ಆ ವೆಹಿಕಲನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ನಿಮ್ಮದು ವೆಹಿಕಲ್ಗೆ ಒಂದು ಚಲೋ ರೇಟ್ ಕೊಟ್ಟು, ಅದೊಂದು ರೇಟ್ ಮಾಡ್ಕೊಂಡು ನಿಮ್ಗೆ ಹೊಸ ಗಾಡಿನ ನಾವು ಬದಲಿಸ್ಕೊಡ್ತೀವಿ. ಸರ್, ರಾಜು ಪಾಟೀಲ್ ಅಂತ ಹೇಳಿ, ಬಜಾಜ್ ಶೋರೂಮ್ ಓನರ್ ನಾನು. ಹಾರೂಗೇರಿಯಲ್ಲಿ 9 ವರ್ಷದಿಂದ ನಾವು ಬಜಾಜ್ ಶೋರೂಮ್ ಸತತವಾಗಿ.